ವಸ್ತ್ರಾರ್ಥೆ ಮಹಾಗಣಪತೇ ನಮಃ.
ಸಮರ್ಪಯಾಮಿ.
ಉಪವೀತಾರ್ಥೆ ಮಹಾಗಣಪತಿ ಯಜ್ಞೋಪವೀತಾರ್ಥೆ ಆಭರಣಾರ್ಥೆ ಹರಿದ್ರಾ ಕುಂಕುಮಚೂರ್ಣ.
ಸಮರ್ಪಯಾಮಿ. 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 ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಸರ್ವಭೌಮಾಯ ಮಂಗಳಂ. ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ನಮಃ ವಿಶ್ವದಸ್ಸೋ ಭಾರತೀಂ ಭವ
ಸುರಭಿನೋಮಕರ್ತಪ್ರಣಾಯೋಗಂ ಚ ತಾರಿತಃ ಹರೇರಣಾಯ ಚಕ್ರಜಯೋ ವಶವರಂ ವರದಃ ಯಸಕ್ಷಯಾಯ ಜನ್ಮದಾ.
ಪೂಜೆ ಮುನ್ನ ಗ್ರಾಮ ದೇವರನ್ನು ಪೂಜಿಸು, ಗ್ರಾಮ ದೇವರನ್ನು ಪೂಜಿಸುವ ಮುನ್ನ ಮನೆ ದೇವರನ್ನು ಪೂಜಿಸು, ಮನೆ ದೇವರನ್ನು ಪೂಜಿಸುವ ಮುನ್ನ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಯನ್ನು ಪೂಜಿಸುವ ನಮ್ಮ ಶಾಸ್ತ್ರ. ಅದಕ್ಕೋಸ್ಕರವಾಗಿ ಮಾತೃದೇವೋ ಭವ, ಪಿತೃದೇವೋ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ಓಂ ಮಾತೃದೇವೋ ಭವ.
ಓಂ ಪಿತೃದೇವೋ ಭವ.
ಓಂ ಆಚಾರ್ಯ ದೇವೋ ಭವ.
ಓಂ ಅತಿಥಿದೇವೋ ಭವ.
ಮಾತೃಪಿತೃದೇವತಾಭ್ಯೋ ನಮಃ.
ಅದೇ ರೀತಿಯಾಗಿ ಯಾವುದೇ ರೀತಿಯ ಒಂದು ಪೂಜೆಯನ್ನು ಮಾಡೋದು ಮನೆ ದೇವರನ್ನು ಬಿಟ್ಟು ಮಾಡಬಾರ್ದು. ನಿಮ್ಮ ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡಿಕೊಳ್ಳಿ. ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವೀರಭದ್ರಸ್ವಾಮಿ ಪ್ರಚೋದಯಾತ್. ಓಂ ನಿರಂಜನಾಯ ಧೀಮಹಿ ನಿರಾಭಾಸಾಯ ಧೀಮಹಿ ತನ್ನೋ ಶ್ರೀನಿವಾಸ ಸ್ವಾಮಿ ಪ್ರಚೋದಯಾತ್. ಗುರುದೇವತ ಸ್ಮರಾಮಿ.
ಗ್ರಾಮದೇವರಾಗಿದ್ದ ಗ್ರಾಮವನ್ನು ಸದಾಕಾಲವಾಗಿ ಗ್ರಾಮದ ಜನರು ಆರೋಗ್ಯವಾಗಿ ಯಾವುದೇ ರೀತಿಯ ಕಾಯಿಲೆಗಳಿಲ್ಲದಂತೆ ಜನರು ಸೌಖ್ಯವಾಗಿರಲಿ ಅಂತ ಈ ಒಂದು ಗ್ರಾಮದೇವರಾದ ದೊಡ್ಡಮ್ಮ ದೇವಿಯನ್ನು ಸ್ಮರಣೆ ಮಾಡ್ಕೊಳ್ಳಿ.
ಓಂ ಮಹಾದೇವೇ ಚ ವಿದ್ಮಹೇ ಆದಿಶಕ್ತೇ ಚ ಧೀಮಹಿ ತನ್ನೋ ದೊಡ್ಡಮ್ಮ ದೇವಿ ಪ್ರಚೋದಯಾತ್. ಗ್ರಾಮರಕ್ಷಕೆ
ದೇವತಾಭ್ಯೋ ನಮಃ. ಅದೇ ಒಳ್ಳೆಯ ದಾರಿ ತೋರಿದ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಗಳು, ನಿಮ್ಮ ಕುಲಗುರು ಕನಕದಾಸರನ್ನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಗುರುಗಳಿಂದ ಅನುಗ್ರಹದಿಂದ ಈ ಒಂದು ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗಲಿ ಅಂತ ಸ್ಮರಣೆಯನ್ನು ಮಾಡಿಕೊಳ್ಳಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ.
ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವముపాಸ್ಮಹೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಗುರುಚರಣಪಾದಪದ್ಮಾಸರ್ವಸಿದ್ಧಿರಸ್ತು. ಅಸ್ಮದ್ಗುರುಭ್ಯೋ ನಮಃ.
ಅಸ್ಮತ್ಪರಮಗುರುಭ್ಯೋ ನಮಃ.
ಮಕ್ಕಳು 108 ಸ್ವಾಮಿ ಮಹಾಗಣಪತಿಯವರು ಇಲ್ಲೇ ಆವಾಹನೆಯಾಗಲಿ ಅಂದ್ಕೊಂಡು ಈ ಒಂದು ಜಾಗದಲ್ಲಿ, ಇದೇ ಒಂದು ಆಲಯ ಅಂದ್ಕೊಂಡು ಈ ಒಂದು ಜಾಗದಲ್ಲಿ ಆವಾಹನೆಯಾಗಲಿ 108 ಗಣಪತಿಯನ್ನ ಆವಾಹನೆ ಬರಮಾಡ್ಕೊಳ್ತಾ ಇದ್ದೇವೆ. ಗಂ ಗಣೇಶಾಯ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಓಂ ಗಣೇಶಾಯ ನಮಸ್ತುಭ್ಯೋ ನಮೋ ನಮಃ. ಆರಾಧನ ಗೋದಾರವೇಂದು ಒಂದೊಂದು ಗಣಪತಿಯನ್ನ ಅಕ್ಷರದಲ್ಲಿ ಆವಾಹನೆಯನ್ನು ಮಾಡಿದ್ರೆ ಗಣೇಶಾಯ ಅಂತಲೇ ಭಕ್ತಿಯಿಂದ ಕರೀತಾರೆ. 108 ಸಾರಿನೂ ಕರೀಬೇಕು 108 ಗಣಪತಿಗೆ. ಓಂ ಗಜಾನನಾಯ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ವಿಘ್ನನಾಯಕಾಯ ನಮಃ. ಓಂ ಧೇಯಮಾಧುರಾಯ ನಮಃ. ಓಂ ಪ್ರಮದಾಯ ನಮಃ. ಓಂ ದುರ್ಗಾಯ ನಮಃ. ಓಂ ಗುರುವೇ ನಮಃ. ಓಂ ಉತ್ಪಾದನೆ ನಮಃ. ಓಂ ಮೃಗನದಯೇ ನಮಃ. ಓಂ ಗುಣಾಧ್ಯಕ್ಷಾಯ ನಮಃ. ಓಂ ಸುಧಾರಿಕೃಷ್ಣಾಯ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ರಾಮಾಯ ನಮಃ. ಓಂ ಮಹಾಕಾಲಾಯ ನಮಃ. ಓಂ ಮಹಾಫಲಾಯ ನಮಃ. ಓಂ ಹೇಮಂತಾಯ ನಮಃ. ಓಂ ನಂದದುಲಾರಾಯ ನಮಃ. ಓಂ ಹಸ್ತಾವಿಷ್ಟಾಯ ನಮಃ. ಓಂ ಮಹೋದರಾಯ ನಮಃ. ಓಂ ಅದುತ್ಕಟಾಯ ನಮಃ. ಓಂ ಮಹಾವೀರಾಯ ನಮಃ. ಓಂ ಮಂತ್ರೇ ನಮಃ. ಓಂ ಮಂಗಳಾಗುರೂಪಾಯ ನಮಃ. ಓಂ ಪ್ರಮದಾಯ ನಮಃ. ಓಂ ಪ್ರದಾಯ ನಮಃ. ಓಂ ರತ್ನಾಯ ನಮಃ. ಓಂ ವಿಘ್ನಗರ್ಭೇ ನಮಃ. ಓಂ ವಿಘ್ನಹರ್ತ್ರೇ ನಮಃ. ಅತಿಥಿಗಳಾಗಿ ಬಂದ್ರೆ ಕೈ ಕಾಲು ತೊಳೆಯಕ್ಕೆ ನೀರು ಕೊಡಲ್ವಾ? ಕೈ ಕಾಲು ತೊಳೆಯಲ್ಲ. ಹಾಗೆ ಭಗವಂತನಿಗೆ ಶುದ್ಧೋದಕ ಸ್ನಾನ, ಕೈ ಕಾಲು ತೊಳೆದು ಸ್ನಾನ ಮೈಯಿಂದ ಭಗವಂತನನ್ನು ಕೂಡಿಸ್ತಾ ಇದ್ದೀವಿ ಅಂತ. ಹಸ್ತಾರಂಗ್ಯೋಹೋ ಅರ್ಘ್ಯ ಅರ್ಘ್ಯಂ ಸಮರ್ಪಯ, ಭಗವಂತನ ಕೋಮಲವಾದ ಕೈಯನ್ನು ತೊಳೆತಾ ಇದ್ದೀವಿ. ಪಾದಾರಂಗ್ಯೋಹ ಅಂದ್ರೆ ಭಗವಂತನ ಪಾದಗಳನ್ನು ತೊಳೆದ, ಮುಖಾರ ಭಗವಂತನ ಮುಖ ಪ್ರೋಕ್ಷಣವನ್ನು ಮಾಡಿ ಶುದ್ಧೋದಕ ಸ್ನಾನವನ್ನ ಮಾಡಿಸ್ತಾ ಇದ್ದೀವಿ ಅಂತ ಸ್ಮರಣೆಯನ್ನು ಮಾಡ್ಕೊಳ್ಳಿ.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಹಸ್ತಯೋಃ.
ಓಂ ಮಹಾಗಣಪತಯೇ ನಮಃ. ಅರ್ಘ್ಯ ಅರ್ಘ್ಯಂ ಸಮರ್ಪಯಾಮಿ.
ಓಂ ತ್ರೀಣಿ ಪದಾ ವಿಚಕ್ರಮೇ ವಿಷ್ಣುರ್ಗೋಪಾದಾಭ್ಯಃ ತತ್ವಧರ್ಮಾಣಿ ಧಾರಯನ್ನ ದಿವ್ಯ ಪಾದಾರವಿಂದಯೋಃ.
ಪಾದ್ಯಮಾದ್ಯಂ ಸಮರ್ಪಯಾಮಿ.
ಸಾರ್ಥಕವಾಯಿತು. ಭಗವಂತನಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಪುಷ್ಪಗಳನ್ನ ಹಾಕ್ತಾ ಇದ್ದೀವಿ ಅಂತ ಸ್ಮರಣೆ ಮಾಡ್ಕೊಳ್ಳಿ. ವಿಧ ವಿಧವಾದ ಪುಷ್ಪಗಳು. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಮಧುಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಭಗವಾನ್ ಭವತಿ ಯಾ ಏವಂ ವೇದ ಯೋ ಭಾಮಾಯತನಂ ವೇದ ಆಯತನವಾನ್ ಭವತಿ. ವಿಧವಿಧ ಪುಷ್ಪಾಣಿ ಸಮರ್ಪಯಾಮಿ. ನೋವು ನೋವುಗಳನ್ನು ದೂರಮಾಡಿಸಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಂತೆ ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಗಣಪತಿಗೆ ಸ್ವಾಹವನ್ನು ಕೊಡತಕ್ಕಂಥ 108 ಗಣಪತಿ ಇರೋದ್ರಿಂದ 108 ಬಾರಿ ಗಣೇಶಾಯ ನಮಃ ಅಂತ ಸ್ವಾಹವನ್ನು ಕೊಡಬೇಕು. ಆ ಸ್ವಾಹ ಕೊಡೋದ್ರಿಂದ ಭಗವಂತನಿಗೆ ಶಕ್ತಿ ಜಾಸ್ತಿ ಆಗುತ್ತೆ, ಗ್ರಾಮಕ್ಕೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಗ್ರಾಮದಲ್ಲಿ ಜನರು ಸೌಖ್ಯದಿಂದ ನೂರು ಕಾಲ ಚೆನ್ನಾಗಿ ಬಾಳ್ತಾರೆ. ಅದಕ್ಕೋಸ್ಕರವಾಗಿ ಸರ್ವ ವಿದ್ಯಾ ವಿಘ್ನ ವಿನಾಶಕನಾಗಿರ್ತಕ್ಕಂತಹ ಗಣಪತಿ ಹೋಮ, ವಿಶೇಷವಾಗಿರ್ತಕ್ಕಂತಹ ಹೋಮವನ್ನು ನಾವು ಮಾಡ್ತಾ ಇದ್ದೇವೆ.
ಕುಂಡमध्ये ನಿವೇಶ್ಯಾಗ್ನಯೇ ನಮಃ. ಪ್ರತಿಷ್ಠಾಪ್ಯ ಕುಂಡमध्ये ನಿವೇಶ್ಯ.
ನಾರಾಯಣ ನವೀನಾಚಾರ್ಯ ಅಂತ. ಈ ದಿನ ವಿಶೇಷವಾಗಿ ಗಣೇಶ ಚತುರ್ಥಿ ಅಂಗವಾಗಿ ಈ ಒಂದು ಕುರುಬರಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರ ಆವರಣದಲ್ಲಿ ಇಂದಿನ ಕಾಲದಿಂದ ವರ್ಷ ವರ್ಷ ವಿನಾಯಕರನ್ನ ಚತುರ್ಥಿಯನ್ನು ಆಚರಿಸ್ಕೊಂಡು ಬಂದು ವಿಶೇಷವಾಗಿ ಈ ದಿವಸ 108 ಸಾನ್ನಿಧ್ಯ 108 ಗಣಪತಿಯನ್ನ ಆರಾಧನೆಯನ್ನ ಮಾಡಿಕೊಂಡು ಆ ಗಣಪತಿ ಅನುಗ್ರಹ ಗ್ರಾಮರಿಗೆಲ್ಲರೂ ಸಿಗಲಿಂದ ಆರಾಧನೆ ಹೋಮ ಹವನಾದಿಗಳನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಬೆಳಗ್ಗೆಯಿಂದ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಪ್ರಥಮವಾಗಿ ಗಣೇಶ ಪೂಜೆ, ವಾಸುದೇವ ಶುದ್ಧ ಪುಣ್ಯಾಹವನ್ನ ಪೂಜೆ ಮಾಡಿ, ಅದೇ ರೀತಿಯಾಗಿ ಭಗವಂತನ ಆವಾಹನೆಯನ್ನು ಮಾಡಿ 108 ಅಷ್ಟೋತ್ತರ ಶತನಾಮಾವಳಿಯನ್ನು ಮಾಡಿ ಈಗ ಹೋಮ ಹವನಾದಿಗಳನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ಗಣಪತಿ ಈ ಒಂದು ಕುರುಬರಹಳ್ಳಿ ಗ್ರಾಮಕ್ಕೆ ವಿಶೇಷವಾದ ಅನುಗ್ರಹವನ್ನು ಕೊಡಲಿ ಅಂತ ಪ್ರಾರ್ಥನೆ ಮುಖಾಂತರವಾಗಿ, ಸಂಕಲ್ಪ ಮುಖಾಂತರವಾಗಿ ಕಣ್ಣು ದೃಷ್ಟಿ ಗಣಪತಿ ಅಂತ ಹೇಳ್ತಾರೆ. ಈ ಒಂದು ಕುಟುಂಬದವರಿಗೆ ಯಾವುದೇ ರೀತಿಯ ಕಣ್ಣು ದೃಷ್ಟಿಗಳು ಆಗದಂತೆ ಜನರನ್ನ ಸೌಖ್ಯವಾಗಿ ಗಣಪತಿ ಪೂಜೆಯನ್ನ ಮಾಡುತ್ತಾ ವಿಘ್ನೇಶ್ವರ ವಿಘ್ನಗಳು ಈ ಗ್ರಾಮದಲ್ಲಿ ಯಾವುದೇ ರೀತಿಯ ಕೆಲಸಗಳು ಆಗಬೇಕಾದ್ರೆ ವಿಘ್ನಗಳು ಅಡೆತಡೆಗಳು ಆಗದಂತೆ ವಿಘ್ನೇಶ್ವರನ ಆರಾಧನೆಯನ್ನ ಮಾಡಿಕೊಂಡು ವಿದ್ಯಾ ಗಣಪತಿಯಾಗಿ ಈ ಒಂದು ಕುರುಬರಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ವಿದ್ಯೆಗೆ ಕಾರಕ ಗಣಪತಿ ಈ ಮಕ್ಕಳಲ್ಲಿ ಪರಿಪೂರ್ಣವಾದ ಜ್ಞಾನ ತೇಜಸ್ಸು ವಿದ್ಯೆಯನ್ನ ಕರುಣಿಸಲೆಂದು ವಿದ್ಯಾ ಗಣಪತಿಯನ್ನು ಆರಾಧನೆಯನ್ನ ಮಾಡಿಕೊಂಡು ಆ ಗಣಪತಿ ಅನುಗ್ರಹ ಕುರುಬರಹಳ್ಳಿ ಭಕ್ತಾದಿಗಳೆಲ್ಲರಿಗೂ ಸಿಗಲಿ ಅಂತ ಆರಾಧನೆ ಮಾಡುತ್ತಾ ಹೋಮದಿಂದ 108 ಆರಾಧನೆ ಆಗಿದೆ. 108 ಹೋಮದಿಂದ ಗ್ರಾಮಕ್ಕೆ ಶಾಂತಿ ನೆಮ್ಮದಿ ಸಹನೆ ಸಿಗಲಿ ಅಂತ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಂಘದಿಂದ ಹೊಸಕೋಟೆ ತಾಲೂಕಿನಲ್ಲೇ ಈ ಒಂದು ಪ್ರಥಮವಾಗಿ 108 ದಿವ್ಯ ಸಾನ್ನಿಧ್ಯ 108 ಗಣಪತಿ ಪೂಜೆ ಮುಖಾಂತರವಾಗಿ ಆರಾಧನೆ ಷೋಡಶೋಪಚಾರಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪೂಜಾ ಸಮಯ ಇನ್ನು ಮುಕ್ತಾಯ, ಹೋಮ ಹವನಾದಿಗಳಿಂದ ಆದ್ಮೇಲೆ ಮುಕ್ತಾಯ ಆಗುತ್ತೆ. ಇಷ್ಟು ಪೂಜೆ ಕೈಂಕರ್ಯ ಈ ದಿವಸವಾಗಿ ಅಂಗವಾಗಿ ಪೂಜೆ ಏರ್ಪಾಡು ಮಾಡಿದೆ.
ಶ್ರೀ ವಿನಾಯಕ ಗೆಳೆಯರ ಬಳಗ ಕುರುಬರಹಳ್ಳಿಯಲ್ಲಿ ಸುಮಾರು ನಾವು 20-24 ವರ್ಷದಿಂದ ಇದೇ ಥರ ಆಚರಿಸ್ಕೊಂತ ಬರ್ತಾ ಇರ್ತೀವಿ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯ ಮುಂಭಾಗದಲ್ಲಿ. ಈ ಸರ್ತಿ ನಮ್ಮ ವಿನಾಯಕ ಗೆಳೆಯರ ಬಳಗ ಸಂಘದ ವತಿಯಿಂದ 108 ಗಣಪತಿಯನ್ನು ಸ್ಥಾಪನೆ ಮಾಡಿರ್ತಾರೆ. ಅರ್ಚಕರು ಬಂದು ಬೆಳಿಗ್ಗೆಯಿಂದ ಹೋಮ ಮಾಡಿ ಈಗ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿರ್ತಾರೆ. ಇದೇ ತಿಂಗಳ 6ನೇ ತಾರೀಕು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ನಾಯಕರುಗಳು ಸುಮಾರು ಜನ ಬಂದು ಈ ಪೂಜೆಗೆ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅದಕ್ಕೆ 6ನೇ ತಾರೀಕು ಸಾಯಂಕಾಲ 7, 7:30ಕ್ಕೆ ಬರ್ತಾರೆ. ಗಣಪತಿ ಈ ವಿನಾಯಕ ಗೆಳೆಯರ ಬಳಗ ಸಂಘದ ನಮ್ಮ ಹುಡುಗರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹಾಗೆ ಈ ಕುರುಬರಹಳ್ಳಿ ಗ್ರಾಮದಲ್ಲಿರೋಂಥ ಏನೇ ವಿಘ್ನಗಳಿದ್ರು ವಿಘ್ನಗಳೆಲ್ಲ ಇದಾಗಿ ಎಲ್ಲರಿಗೂ ಒಂದು ಶಾಂತಿ, ಒಂದು ನೆಮ್ಮದಿ ಕೊಟ್ಟು ಮಳೆ ಬೆಳೆ ಚೆನ್ನಾಗಾಗಿ ಕುರುಬರಹಳ್ಳಿ ಗ್ರಾಮ ಒಳ್ಳೆಯದಾಗಲಿ ಅಂತ ನಮ್ಮ ಸಂಘದ ವತಿಯಿಂದ ನಾವು ಕೇಳ್ಕೊಂತ ಇರ್ತೀವಿ. ಕುರುಬರಹಳ್ಳಿಯಿಂದ ಉಮೇಶ್ ಅಂದ್ಬಿಟ್ಟು ನಾವು ಮಾತಾಡ್ತಾ ಇದ್ದೀವಿ.
ಸೋದರನಿಗೆ, ಮೂಷಿಕವಾಹನಿಗೆ, ಗೌರಿ ಪುತ್ರನಿಗೆ, ಈಶ್ವರಿ ಪುತ್ರನಿಗೆ, ಪಾರ್ವತಿ ನಂದನಿಗೆ, ಗಣೇಶ್.